ಋಷಿಕೇಶ ಗಂಗಾ ನದಿಯ ದಡದಲ್ಲಿ ನೆಲೆಗೊಂಡಿರುವ ನಗರ. ಅಲ್ಲಿ ಆಧ್ಯಾತ್ಮ, ಯೋಗ, ಸಾಹಸ ಮತ್ತು ಪ್ರಕೃತಿ ಇವೆಲ್ಲವೂ ಸುಂದರವಾಗಿ ಸಂಗಮಿಸ್ತವೆ. ಆದರೆ ಅದರ ಗುರುತು ಪ್ರವಾಸೋದ್ಯಮವನ್ನು ಮೀರಿದೆ. ಇಲ್ಲಿನ ಗಂಗಾ ನದಿ ಲಕ್ಷಾಂತರ ಜನರಿಗೆ ಜೀವನಾಡಿ ಮತ್ತು ಭಕ್ತಿ ಭಾವದ ಸಂಕೇತವಾಗಿದೆ. ಗಂಗಾ ನದಿಯ ಶುದ್ಧತೆಯನ್ನು ಕಾಪಾಡಿಕೊಳ್ಳಲು ಭಾರತ ಸರ್ಕಾರವು ಅದನ್ನು ಮಾಲಿನ್ಯದಿಂದ ರಕ್ಷಿಸುವ ಪ್ರಮುಖ ಉಪಕ್ರಮವಾದ NamamiGange ಮಿಷನ್ ಅನ್ನ ಪ್ರಾರಂಭಿಸಿತ್ತು. ಈ ಕಾರ್ಯಾಚರಣೆಯ ಅಡಿಯಲ್ಲಿ ಋಷಿಕೇಶ ಮತ್ತು ಮುನಿಕಿ ರೇತಿಯಲ್ಲಿ ಒಟ್ಟು ಮೂವತ್ತೆಂಟು ಪಾಯಿಂಟ್ ಐದು ಎಂಎಲ್ಡಿ ಅಂದರೆ ಮಿಲಿಯನ್ ಲೀಟರ್ ಪರ್ ಡೇ ಸಾಮರ್ಥ್ಯದ ಮೂರು ಒಳಚರಂಡಿ ಸಂಸ್ಕರಣಾ ಘಟಕಗಳನ್ನು ಸ್ಥಾಪಿಸಲಾಗಿದೆ. ಹೆಚ್ಚುವರಿಯಾಗಿ ಎಂಟು ಎಂಎಲ್ಡಿ ಮತ್ತು ಮುನ್ನೂರು ಕೆಎಲ್ಡಿಯ ಎರಡು ಹೆಚ್ಚುವರಿ ಎಸ್ಟಿಪಿಗಳನ್ನು ಕೂಡ ಪ್ರಸ್ತಾಪಿಸಲಾಗಿದೆ. ಈ ಪ್ರಯತ್ನದ ಭಾಗವಾಗಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಚಂದ್ರೇಶ್ವರ ನಗರದಲ್ಲಿ ಏಳು ಪಾಯಿಂಟ್ ಐದು ಎಂಎಲ್ಡಿ ಸಾಮರ್ಥ್ಯದ ಎಸ್ಟಿಪಿಯನ್ನು ನಿಯೋಜಿಸಲಾಗಿತ್ತು. ಇದು ನಗರದಾದ್ಯಂತ ಮನೆಗಳಿಂದ ಪ್ರತಿದಿನ ಸುಮಾರು ಏಳು ಪಾಯಿಂಟ್ ಐದು ಮಿಲಿಯನ್ ಲೀಟರ್ ಒಳಚರಂಡಿಯನ್ನು ಸಂಸ್ಕರಿಸುತ್ತದೆ. MBBR ಅಂದರೆ ಮೂವಿಂಗ್ ಬೆಡ್ ಬಯೋಫಿಲ್ಮ್ ರಿಯಾಕ್ಟರ್ ತಂತ್ರಜ್ಞಾನವನ್ನು ಆಧರಿಸಿದ ಈ ಎಸ್ಟಿಪಿ ಆಧುನಿಕ ಸುಸ್ಥಿರ ಎಂಜಿನಿಯರಿಂಗ್ ಅನ್ನು ಪ್ರತಿಬಿಂಬಿಸುತ್ತದೆ. ಗಮನಾರ್ಹವಾಗಿ ಇದು ಭಾರತದ ಮೊದಲ ನಾಲ್ಕು ಅಂತಸ್ತಿನ ಎಸ್ಟಿಪಿ ಆಗಿದ್ದು ಒಂಬೈನೂರು ಚದರ ಮೀಟರ್ಗಿಂತ ಕಡಿಮೆ ವಿಸ್ತೀರ್ಣದಲ್ಲಿ ನಿರ್ಮಿಸಲಾಗಿದೆ. ಸೀಮಿತ ಜಾಗದಲ್ಲಿ ಸುಧಾರಿತ ನೀರಿನ ಶುದ್ಧೀಕರಣ ವ್ಯವಸ್ಥೆಗಳೊಂದಿಗೆ ಇದು ಹೆಚ್ಚಿನ ದಕ್ಷತೆಯನ್ನು ಪ್ರದರ್ಶಿಸುತ್ತದೆ. ಈ ಸ್ಥಾವರವು ಸಂಸ್ಕರಿಸಿದ ನೀರು ಮಾತ್ರ ಗಂಗಾ ನದಿಗೆ ಹರಿಯುವಂತೆ ನೋಡಿಕೊಳ್ಳುತ್ತದೆ. ಆ ಮೂಲಕ ಪರಿಸರವನ್ನು ರಕ್ಷಿಸಲು ಮತ್ತು ಭವಿಷ್ಯದ ಪೀಳಿಗೆಗೆ ಶಾಶ್ವತ ಶುದ್ಧ ನೀರನ್ನು ಒದಗಿಸಲು ಸಹಾಯ ಮಾಡುತ್ತದೆ. ಹೇಗೆ ನಡೆಯಿತು ನದಿಯ ಶುದ್ಧೀಕರಣ ಕಾರ್ಯ? ನದಿಯ ಕಡೆಗೆ ಹರಿಯುವ ಎಲ್ಲಾ ಕೊಳಕು ಚರಂಡಿಗಳನ್ನು ತಡೆಹಿಡಿದು ಪ್ರತಿಬಂಧಕ ಮತ್ತು ತಿರುವು ರಚನೆಗಳನ್ನು ಬಳಸಿಕೊಂಡು ಬೇರೆಡೆಗೆ ತಿರುಗಿಸಲಾಯಿತು. ಹೊಸದಾಗಿ ನಿರ್ಮಿಸಲಾದ ಒಳಚರಂಡಿ ಮಾರ್ಗಗಳ ಮೂಲಕ ಒಳಚರಂಡಿ ನೀರನ್ನು ಎಸ್ಟಿಪಿಗಳಿಗೆ ಹರಿಸಲಾಯಿತು. ಅಗತ್ಯವಿರುವಲ್ಲಿ ಹೆಚ್ಚುವರಿ ಎಸ್ಟಿಪಿಗಳನ್ನು ನಿರ್ಮಿಸಲಾಯಿತು. ಹೀಗೆ ನದಿಗಳು ಮತ್ತು ಚರಂಡಿಗಳಿಂದ ಬರುವ ಕೊಳಚೆ ನೀರನ್ನು ಗಂಗಾ ನದಿಗೆ ಬಿಡುವ ಮೊದಲು ಮಾನದಂಡಗಳ ಪ್ರಕಾರ ಸಂಸ್ಕರಿಸಲಾಗುತ್ತದೆ. ಆ ಮೂಲಕ ನದಿಯ ಶುದ್ಧತೆ ಮತ್ತು ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಲಾಗುತ್ತಿದೆ. ಒಳಬರುವ ಮತ್ತು ಸಂಸ್ಕರಿಸಿದ ನೀರಿನ ಗುಣಮಟ್ಟವನ್ನು ಪ್ರತಿದಿನವೂ ಮೇಲ್ವಿಚಾರಣೆ ಮಾಡಲು ನುರಿತ ತಜ್ಞರನ್ನು ಒಳಗೊಂಡ ಆಧುನಿಕ ಪ್ರಯೋಗಾಲಯವನ್ನು ಸಹ ಸ್ಥಾಪಿಸಲಾಗಿದೆ. ಎಲ್ಲ ಡೇಟಾವನ್ನು ಆನ್ಲೈನ್ ಮೇಲ್ವಿಚಾರಣಾ ವ್ಯವಸ್ಥೆಗೆ ಅಪ್ಲೋಡ್ ಮಾಡಲಾಗುತ್ತದೆ. ಇದನ್ನು ಕೇಂದ್ರ ಮತ್ತು ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಗಳು, ಎನ್ಎಂಸಿಜಿ, ಎಸ್ಎಂಸಿಜಿ ಮತ್ತು ಇತರ ಸಂಬಂಧಿತ ಸಂಸ್ಥೆಗಳು ನಿಯಮಿತವಾಗಿ ಪರಿಶೀಲಿಸುತ್ತವೆ. NamamiGange ಮಿಷನ್ ಅಡಿಯಲ್ಲಿ ಅಭಿವೃದ್ಧಿಪಡಿಸಲಾದ ಚಂದ್ರೇಶ್ವರ ನಗರದಲ್ಲಿನ ಎಸ್ಟಿಪಿ ಒಳಚರಂಡಿ ಮತ್ತು ತ್ಯಾಜ್ಯವನ್ನು ನಿರ್ವಹಿಸುವಲ್ಲಿ ನಿರ್ಣಾಯಕ ಪಾತ್ರ ವಹಿಸುತ್ತದೆ. ಇದು ಗಂಗಾ ಮಾಲಿನ್ಯವನ್ನು ತಡೆಯುವುದಲ್ಲದೆ ಸ್ಥಳೀಯ ನಿವಾಸಿಗಳಿಗೆ ಸ್ವಚ್ಛ ವಾತಾವರಣ ಸಿಗುವಲ್ಲೂ ಕೊಡುಗೆ ನೀಡುತ್ತದೆ. ಋಷಿಕೇಶದ ಚಂದ್ರೇಶ್ವರ ನಗರ ಪ್ರದೇಶದಲ್ಲಿರುವ ಏಳು ಪಾಯಿಂಟ್ ಐದು ಎಂಎಲ್ಡಿ ಎಸ್ಟಿಪಿ ಕೇವಲ ತಾಂತ್ರಿಕ ಯೋಜನೆಯಲ್ಲ, ಬದಲಾಗಿ ಗಂಗೆಯ ಪವಿತ್ರ ಹರಿವನ್ನು ಸಂರಕ್ಷಿಸುವ ಅರ್ಥಪೂರ್ಣ ಪ್ರಯತ್ನವಾಗಿದೆ. ಈ ಉಪಕ್ರಮದ ಸಕಾರಾತ್ಮಕ ಫಲಿತಾಂಶಗಳು ಈಗಾಗಲೇ ಸ್ಪಷ್ಟವಾಗಿವೆ. ಸ್ವಚ್ಛ ಮತ್ತು ಸುರಕ್ಷಿತ ಗಂಗೆ ಸಮೃದ್ಧ ರಾಷ್ಟ್ರದ ಅಡಿಪಾಯ. ಹಾಗೆಯೇ ಅದರ ಪರಿಶುದ್ಧತೆಯನ್ನು ಕಾಪಾಡಬೇಕಾಗಿರುವುದು ಸಾರ್ವಜನಿಕರ ಜವಾಬ್ದಾರಿಯೂ ಆಗಿದೆ. ಒಣ ತ್ಯಾಜ್ಯವನ್ನು ಚರಂಡಿಗಳಲ್ಲಿ ಸುರಿಯುವುದನ್ನು ಅಥವಾ ನದಿ ದಂಡೆಯಲ್ಲಿ ಕಸವನ್ನು ಸುರಿಯುವುದನ್ನು ತಡೆಯುವುದು ಸಾರ್ವಜನಿಕರ ಜವಾಬ್ದಾರಿ. ಗಂಗೆಯ ಶುದ್ಧತೆಯು ನಮ್ಮ ಸಾಂಸ್ಕೃತಿಕ ಪರಂಪರೆ ಮಾತ್ರವಲ್ಲದೆ ಭವಿಷ್ಯದ ಪೀಳಿಗೆಗೆ ನಾವು ಹಸ್ತಾಂತರಿಸಬೇಕಾದ ಜವಾಬ್ದಾರಿಯೂ ಆಗಿದೆ.